ಸಂಕಷ್ಟಗಳನ್ನು ಎದುರಿಸುತ್ತಾ ಮುದುಡಿದ ಮನಸ್ಸನ್ನು ಬಡಿದೆಬ್ಬಿಸಿ ಬದುಕಿಗೆ ಶಕ್ತಿ ತುಂಬಬಲ್ಲ ಶಕ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳು.
ಇಂತಹ ಮಾತುಗಳಿಂದ ಪ್ರೇರೇಪಿತರಾಗಿ ಗ್ರಾಮೀಣ ಹಾಗೂ ಬುಡಕಟ್ಟು ಸಮುದಾಯದಲ್ಲಿ ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಆರ್ಥಿಕ ಸಬಲೀಕರಣ ಮತ್ತು ತರಬೇತಿಗಳನ್ನು ಒಳಗೊಂಡಂತೆ
ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯು ಬೆಳೆದು ಬಂದ ಹಾದಿ ಹಾಗೂ ಆರಂಭದ ದಿನಗಳನ್ನು ನೆನಪಿಸುವ ರೇಡಿಯೋ ಸರಣಿ ಕಾರ್ಯಕ್ರಮ
ಹಳೆ ಬೇರು ಹೊಸ ಚಿಗುರು. ತಪ್ಪದೆ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ. ಹಳೆ ಬೇರು ಹೊಸ ಚಿಗುರು.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ನೂರ ಅರವತ್ತೆರಡನೇ ಜಯಂತಿಯ ಶುಭಾಶಯಗಳು. ಕೇಳುಗರೆ, ನಾವು ಕಳೆದ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರಂಭದ ದಿನಗಳ ಬಗ್ಗೆ ನಾವು ತಿಳಿದುಕೊಂಡಿದ್ವಿ. ಅದೇ ರೀತಿ ಈ ದಿನ ಅದರ ಒಂದು ಮುಂದುವರಿದ ಭಾಗವಾಗಿ ಸಂಸ್ಥೆಯ ಬೆಳವಣಿಗೆಯ ಹಾದಿಗಳ ಬಗ್ಗೆ ಇವತ್ತು ತಿಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಿಂಜಲ್ ಬಾವಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ವಿವೇಕಾನಂದ ಸಂಸ್ಥೆಯ ಬೆಳೆದು ಬಂದ ಹಾದಿಯ ಬಗ್ಗೆ ಮತ್ತಷ್ಟು ನಾವು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹಾಗೂ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳು ಸರ್.
ಧನ್ಯವಾದಗಳು ನಿಂಗರಾಜು. ಮತ್ತು Janadhwani ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಮತ್ತು ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವ ದಿನ, ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳು. ಆಗಲೇ ನೀವು ಹೇಳ್ದಂಗೆ ಈಗ ನಾವು ಏನೊಂದು ಸರಣಿ ಪ್ರಾರಂಭ ಮಾಡಿದ್ದೀವಿ, ಹೆಗ್ಗಡದೇವನಕೋಟೆ ತಾಲೂಕಿನ ಹೆಮ್ಮೆಯ ಸಂಸ್ಥೆ ಮತ್ತು ಈಗ ನಮ್ಮ ತಾಲೂಕು ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯ, ನಮ್ಮ ದೇಶದ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಏನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸ್ವಾಮಿ ವಿವೇಕಾನಂದರ ಹೆಸರಲ್ಲೇ ಇದೆ, ಅದೇನು ಕಾರ್ಯನಿರ್ವಹಿಸ್ತಾ ಇದೆ. ಅದು ಪ್ರಾರಂಭ ದಿನಗಳನ್ನು ನೋಡ್ತಾ ಇದ್ವಿ, ಮೆಲುಕು ಹಾಕ್ತಾ ಇದ್ವಿ. ಹಾಗೆ ಇವತ್ತು ಕೂಡ ಅದನ್ನು ಮತ್ತೆ ನಾವು ಇನ್ನಷ್ಟು ಅದ್ರ ಬಗ್ಗೆ ಮಾತಾಡಲಿದ್ದೀವಿ. ನಾವು ನೀವು ಅನೌಪಚಾರಿಕವಾಗಿ ಮಾತಾಡುವಾಗ ನಾವು ತಿಳ್ಕೊಂಡ್ವಲ್ಲ, ಏನಂದರೆ ಒಂದು ಸಾರಿ ನೀವು ಯಾರಾದರೂ ಸ್ವಾಮಿ ವಿವೇಕಾನಂದರ ಬಗ್ಗೆ ಓದ್ಬಿಟ್ರೆ ಅಥವಾ ಅವ್ರನ್ನ ಸ್ವಲ್ಪ ಆರಾಧಿಸ್ಬಿಟ್ರೆ ಸಾಕು, ಅವ್ರು ನಿಮ್ಮನ್ನ ಸುಮ್ಮನೆ ಕೂತ್ಕೊಳ್ಳೋಕೆ ಬಿಡಲ್ಲ. ಸ್ವಾಮಿ ವಿವೇಕಾನಂದರು ನಿಜವಾಗ್ಲೂ ದೈವಾಂಶ ಸಂಭೂತರೆ. ಅವ್ರನ್ನ ಸನ್ಯಾಸಿ ಅಂತ ನಾವು ನೋಡೋಕ್ಕಿಂತ ಅವ್ರನ್ನ ವೀರ ಸನ್ಯಾಸಿ ಅಂತ ಕರಿತೀವಿ.
ಹೌದು,
ಸಮಾಜದಲ್ಲಿ ಆ ಥರ ಬಿರುದು ಕೂಡ ಅವ್ರಿಗಿದೆ. ರಾಮಕೃಷ್ಣ ಪರಮಹಂಸರ ಪರಮಶಿಷ್ಯ, ಯಾಕೆಂದರೆ ಒಬ್ಬ ವ್ಯಕ್ತಿ ನಿರ್ಮಾಣದಿಂದನೇ ಮಾತ್ರ ರಾಷ್ಟ್ರ ನಿರ್ಮಾಣ ಅಂತಕ್ಕಂಥ ಏನು ಒಂದು ಅನುಭವವನ್ನು ನಾವು ಕಂಡುಕೊಂಡಿದ್ದೀವಿ ನಮ್ಮ ಯುವ ಅವಸ್ಥೆಯಲ್ಲಿ ನಾವು ಮಾಡಿರೋ ಕೆಲಸಗಳು ಮತ್ತು ಯೋಚನೆಗಳು, ಜೊತೆಗೆ ಬೇರೆಯವರು ಕೂಡ ಮಾಡಿರ್ತಕ್ಕಂಥ ಕೆಲಸಗಳು, ಮತ್ತು ಏನಂತೀರಿ ನಾವು ಚಟುವಟಿಕೆ ಅಂತೀವಿ, ಆಮೇಲೆ ಸೇವೆ ಅಂತೀವಿ ಅಥವಾ ಸಮಾಜ ಸೇವೆ ಅಂತೀವಿ, ಸಾಧನೆ ಅಂತೀವಿ.
ಶಿಷ್ಯ. ಹ್ಮ್ ಹ್ಮ್
ಹಾಗೆ ನಮ್ಮ ಸಂಸ್ಥೆಯ ಫೌಂಡರು ಆಮೇಲೆ ಸಂಸ್ಥಾಪಕರು ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅವರು ಮತ್ತು ಅವರ ಸಂಗಡಿಗರು, ವಿಶೇಷವಾಗಿ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅವರು ಹೇಗೆ ಅವರು ಒಂದು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅದನ್ನು ಸಮಾಜಮುಖಿಯಾಗಿ ಸಂಪೂರ್ಣವಾಗಿ ಇವತ್ತು ತಾಲೂಕು, ಜಿಲ್ಲೆ, ಇಡೀ ರಾಷ್ಟ್ರಕ್ಕೆ ಅದು ತನ್ನ ಸೇವೆಯನ್ನು ಸಮರ್ಪಿಸ್ತಾ ಇದೆ.
ಹ್ಮ್
ಅದರ ಒಂದು ಭಾಗವನ್ನು, ತುಣುಕುಗಳನ್ನು ಹೋದ ಸರಿ ನಾವು ಮಾತಾಡಿದ್ವಿ.
ಹೌದು.
ಇನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು, September twenty nine nineteen eighty two, ಆ ದಿನ ಆರ್ ಬಿ ಸರ್ಗೆ ಅಂದರೆ ಆರ್ ಬಾಲಸುಬ್ರಹ್ಮಣ್ಯಂ ಅವ್ರಿಗೆ ಸಂಪೂರ್ಣ ಸಾಕ್ಷಾತ್ಕಾರ ಆದ ದಿನ ಅದು.
ಹ್ಮ್
ಆ್ಯಕ್ಚುಲಿ ವಿವೇಕಾನಂದರ ವರ್ಕ್ಸ್ ಅಂತೇನು ಕೆಲಸಗಳನ್ನು ಅವರು ಓದಿದ ಮೇಲೆ ಮತ್ತು ಅವರ ಕರೆಗಳನ್ನು ಅವರು ಪುಸ್ತಕಗಳ ಮೂಲಕ ಓದಿ ತಿಳ್ಕೊಂಡ್ಮೇಲೆ the complete life and works of Vivekananda ಅಂತ ಒಂದು ಸರಣಿನೇ ಇದೆ.
ಹ್ಮ್ ಹ್ಮ್
ಎಲ್ಲ ಪುಸ್ತಕಗಳನ್ನ ಓದಿ ಮುಗಿಸಿ, ಅದರಲ್ಲೂ ವಿಶೇಷವಾಗಿ Vivekananda call to his nation, call to the youth of this nation.
hmm
So ಈ ದೇಶದ ಯುವಕರಿಗೆ ಅವ್ರು ಕೊಟ್ಟಿರೋ ಕರೆ ಏನಿದೆ ಅದನ್ನೆಲ್ಲ ಅವರು ಓದಿ ತಿಳ್ಕೊಂಡ್ಮೇಲೆ ಅದು ಅವರಲ್ಲಿ ಒಂದು ಸಾಕ್ಷಾತ್ಕಾರದ ಮನೋಭಾವನೆ ಬರುತ್ತೆ. ಅದರಿಂದ ಅವರು ಅವತ್ತು ಆ ದಿನ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಅವರು ಏನು ಆ ಒಂದು ದಿನದವರೆಗೂ ಅವರು ಒಬ್ಬ ಎಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿರ್ತಾರೆ. ಬೆಂಗಳೂರಿನ B M S college of ಎಂಜಿನಿಯರಿಂಗಲ್ಲಿ ಅವರು ಎಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿರ್ತಾರೆ. ಆ ಎಂಜಿನಿಯರಿಂಗ್ ಪದವಿಯನ್ನು ತ್ಯಜಿಸಿ ಅವರು ಅದಕ್ಕೆ ಅದರದಾದ ಕಾರಣಗಳೇ ಹೇಳಿದೆ ನಿಮಗೆ, ರ್ಯಾಗಿಂಗ್ ಒಂದು ಕಾರಣ ಇರ್ಬೋದು, ಬಟ್ ದೈವ ಇಚ್ಛೆನೇ ಬೇರೆ ಆಗಿತ್ತು.
ಹೌದು ಕಳೆದ ಹ್ಮ್
ನಾನು ಏನಾದ್ರು ಮಾಡಬೇಕು ಅಥವಾ ಇದರಿಂದ ಏನೋ ಒಂದು ಪ್ರೇರಣೆ ಸಿಕ್ಕಿದೆ ನನಗೆ ಅನ್ನೋ ಒಂದು ಮನೋಸ್ಥಿತಿಲಿ ಇರುವಾಗಲೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ನೆಕ್ಸ್ಟ್ ಅಕ್ಟೋಬರ್ ಮೂರನೇ ತಾರೀಕು ಅವ್ರಿಗೆ ಮೈಸೂರು ಮೆಡಿಕಲ್ ಕಾಲೇಜಿಂದ ಟೆಲಿಗ್ರಾಮ್ ಬರುತ್ತೆ.
ಸಿಟ್ ಸಿಗ
ಅದು ಸ್ವಲ್ಪ ಟೆಲಿಗ್ರಾಮ್ ವಿಳಂಬ ಆಗಿರುತ್ತೆ, ಲೈಕ್ ಇದು ಕೆಲವೊಂದಿಷ್ಟು ತಾಂತ್ರಿಕ ಇದರಿಂದ.
ತಾಂತ್ರಿಕ ಹ್ಮ್
ಬಟ್ ಆ ಟೆಲಿಗ್ರಾಮ್ ಸಿಕ್ಕ ತಕ್ಷಣ ಅವರು ಸರು ತಮ್ಮ ತಂದೆ ಜೊತೆಗೆ, ಆರ್ ಬಾಲಸುಬ್ರಹ್ಮಣ್ಯ ಸರು ತಮ್ಮ ತಂದೆ ರಾಮಸ್ವಾಮಿ ಅವ್ರ ಜೊತೆಗೆ ಮೈಸೂರು ಮೆಡಿಕಲ್ ಕಾಲೇಜಿಗೆ ಬಂದು ದಾಖಲಾಗ್ತಾರೆ. ಎಂ ಬಿ ಬಿ ಎಸ್ ಕೋರ್ಸ್ಗೆ ದಾಖಲಾಗ್ತಾರೆ. ಸೊ ಅವರು ಡಾಕ್ಟರ್ ಆಗಿ ಹೊರಟಿದ್ದಾರೆ, ಅದು ಅವ್ರಿಗೂ ಎಲ್ರಿಗೂ ಗೊತ್ತು, ಎಂ ಬಿ ಬಿ ಎಸ್ ಮಾಡೋದು ನಾವು ವೈದ್ಯರಾಗೋದಕ್ಕೆ.
ಹ್ಮ್
ಬಟ್ ಅಲ್ಲಿ ಅವರು ಮೆಡಿಕಲ್ ಕಾಲೇಜ್ನಲ್ಲಿ ಅವರು ಫಸ್ಟ್ ಇಯರು, ಈ ಥರ second year, third year, fourth year ಇದು ಓದುವಾಗಲೇ ಅಲ್ಲಿ ಅನೇಕ ಘಟನೆಗಳು, ಅಲ್ಲಿ ಕೆ ಆರ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಕೆಲವೊಂದು ಪೇಷಂಟ್ಸ್ಗಳು, ಅವರುಗಳ ಅವಸ್ಥೆ, ಅವರುಗಳ ನೋವು, ಅವರ ಸಾವುಗಳ ಬಗ್ಗೆ ಅವರು ಕಂಡುಕೊಂಡಂಥ ಕೆಲವೊಂದು ಸತ್ಯಾಂಶಗಳು ಮತ್ತು ಅದನ್ನು ಅವರು ಹೊರಗೆ ಹಾಕಿರೋ ರೀತಿ, ಇದರೆಲ್ಲದರ ಪರಿಣಾಮ ಸ್ವರೂಪವಾಗಿ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಡಿಸೆಂಬರ್ ಫಸ್ಟ್ ನೈನ್ಟೀನ್ ಏಯ್ಟಿ ಫೋರ್ಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಒಂದು ಸೊಸೈಟಿಯಾಗಿ, ಅವಾಗ ಇನ್ನೂ ಎನ್ ಜಿ ಒ ಅನ್ನೋ ಒಂದು ಹೆಸರಿರಲಿಲ್ಲ, ಒಂದು ಸೊಸೈಟಿಯಾಗಿ ಏನು ಒಂದು ಟ್ರಸ್ಟ್ ಅಂತಿರೋ, ಸೊಸೈಟಿ ಅಂತಿರೋ, ನಾವು ಈಗ ಎನ್ ಜಿ ಒ ಅಂತೀವಿ, ಹಾಗೆ ಅದು ಹಾಗೆ ಅದು ಡಿಸೆಂಬರ್ ಫಸ್ಟ್ ನೈನ್ಟೀನ್ ಏಯ್ಟಿ ಫೋರಲ್ಲಿ ಅದು ನೋಂದಾಯಿಸಲ್ಪಟ್ಟು ಅದು ಒಂದು ಸಂಸ್ಥೆಯಾಗಿ ಹೊರಹೊಮ್ಮುತ್ತೆ.
ಹ್ಮ್ ಹೌದು. ಸೊಸೈಟಿಗೆ
ಹಾಗೆ ಒಂದು ವರ್ಷದ ನಂತರ ಅಂದರೆ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತೈದು ಅಂದರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟು ತನ್ನ ಮೊಟ್ಟ ಮೊದಲನೆಯ ಚೊಚ್ಚಲ ಆ್ಯನಿವರ್ಸರಿ, ನಾವೇನು ಈಗ ಸಂಸ್ಥಾಪನಾ ದಿನಾಚರಣೆ ಅಂತ ಮಾಡ್ತೀವಿ ಈಗ ಪ್ರತಿ ವರ್ಷ, ಫೌಂಡೇಶನ್ ಡೇ ಅಂತ.
ಮೊದಲನೇ ವಾರ್ಷಿಕೋತ್ಸವ. ಹ್ಞೂ ಹ್ಞೂ ಹ್ಞೂ
ತನ್ನ ಮೊಟ್ಟ ಮೊದಲನೆಯ ಸಂಸ್ಥಾಪನಾ ದಿನಾಚರಣೆ ಅಂದರೆ ಅದು nineteen eighty five December first. ಆವಾಗ ಯಾಕಂದರೆ ಯಾವುದೇ ಒಂದು ಸಂಸ್ಥೆ ಇದೆ ಅಂದರೆ ಅದು ಸಂಸ್ಥೆಗೆ ಒಂದು ಗುರುತಿರುತ್ತೆ, ಒಂದು ಚಿಹ್ನೆ ಇರುತ್ತೆ.
ಹೌದು.
ಕೆಲವೊಬ್ಬರು ಬಾವುಟ ಇಟ್ಕೋತಾರೆ, ಕೆಲವೊಬ್ಬರು ಲೋಗೋಸ್ ಇಟ್ಕೋತಾರೆ.
ಹ್ಞೂ ಹ್ಞೂ
ಹಾಗೆ ಸಂಸ್ಥೆಗೆ ಕೂಡ ಒಂದು ಲೋಗೋವನ್ನು ವಿನ್ಯಾಸ ಮಾಡಬೇಕಾಗಿರುತ್ತೆ, ಒಂದು ಚಿಹ್ನೆಯನ್ನು ವಿನ್ಯಾಸ ಮಾಡಿ. ಲೋಗೋ ಅಂದರೆ ಹೇಗೆ ಎಂಬ್ಲಮ್ ಅಂತೀವಿ, ನಮ್ಮ ಎಲ್ಲ ಇದರಲ್ಲೂ ಕೂಡ ನಾವು ಅದನ್ನು ಮುದ್ರಿಸಿದ್ದೀವಿ.
ಹೌದು.
ಸೊ ಹಾಗೆ ಇಲ್ಲಿ ನಮ್ಮ ಮುಂದೆನೂ ಇದೆ. ಸೊ ಆ ಲೋಗೋವನ್ನು ರಚನೆ ಮಾಡೋ ಒಂದು ಸನ್ನಿವೇಶ ಆಲ್ರೆಡಿ ಅಷ್ಟೊತ್ತಿಗಾಗಲೇ ಒಂದು, ಯಾಕೆಂದರೆ ಈಗ ನಾವು ನೋಂದಾಯಿಸಿದ್ದೀವಿ ಅಂದರೆ ಅದನ್ನು ಒಂದೇನಾದರೂ ಒಂದು ಕೊಟ್ಟಿರ್ತೀವಿ ಅಲ್ಲಿ.
ಹ್ಞೂ ಹೌದು.
ಆವಾಗ ಅವರು ಸರು ಮತ್ತು ಸರ್ ಸಂಗಡಿಗರು ಏನು ಮಾಡಿದರು ಅಂದರೆ, ಆ ಒಂದು ಭಾರತದ ನಕ್ಷೆ, ಅದಕ್ಕೆ ಅಡ್ಡಲಾಗಿ ಒಂದು ಭಾರತದ ಧ್ವಜ, ಮತ್ತು ನಮ್ಮ ಭಾರತದ ನಕ್ಷೆಯ ಮ ತುಟ್ಟ ತುದಿಯ ಜಮ್ಮು ಕಾಶ್ಮೀರಕ್ಕೆ ಒಂದು ಸ್ವಾಮಿ ವಿವೇಕಾನಂದರ ಪೇಟ ಸುತ್ತದಂಗೆ, ಸೊ ಆ ಥರ ಒಂದು ಲೋಗೋನ ಇಟ್ಕೊಂಡಿದ್ರು.
ಹ್ಞೂ
ಈ ಲೋಗೋದ ಬಗ್ಗೆ ಸಂಬಂಧಪಟ್ಟಂತೆ ಅವರು ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಗಳ ಜೊತೆಗೆ ಚರ್ಚೆ ಮಾಡಿದಾಗ, ಆಮೇಲೆ ಇನ್ನು ಅವರ ಸಮಾನ ಮನಸ್ಕರ ಜೊತೆ ಚರ್ಚೆ ಮಾಡಿದಾಗ, ಸೊ ಇನ್ನೂ ಇದಕ್ಕಿಂತ ಬೆಟರ್ ಅಂದರೆ ಇದಕ್ಕಿಂತ ಚೆನ್ನಾಗಿ ಇರೋ ಲೋಗೋನ ಮಾಡ್ಬೋದು, ಎಂಬ್ಲಮ್ನ ಮಾಡ್ಬೋದು ಅಂತಕ್ಕಂಥದ್ದು ತಿಳ್ಕೊಂಡಾಗ, ಅಂದರೆ ಏನು ಚೆನ್ನಾಗಿ ಮಾಡೋದಂದರೆ ನಮ್ಮ ಉದ್ದೇಶಗಳು ಮತ್ತು ನಮ್ಮ ಗುರಿಗಳು ಅದರಲ್ಲಿ ಎದ್ದು ಕಾಣಬೇಕು ಆ ಲೋಗೋದಲ್ಲಿ.
ಸ್ವಾಮೀಜಿಯವರು. ಹ್ಞೂ
ಲೋಗೋ ನೋಡಿದ ತಕ್ಷಣ ನಮಗೆ ಇದು SVYM ನ ಕೆಲಸಗಳು ಇವು, SVYM ನ ಕೆಲಸಗಳು ಮಾತ್ರ ಅಲ್ಲ, ಇದು ಒಂದು ಸಮಾಜದ ಅಭಿವೃದ್ಧಿಯ ಪಥ ಹೀಗೆ ಇರುತ್ತೆ, ಅದರ ದೃಷ್ಟಿಕೋನ ಹೀಗೆ ಇರುತ್ತೆ, ಅದರ ಮಾರ್ಗ ಹೀಗೆ ಇರುತ್ತೆ ಅನ್ನೋದು ಅದರಲ್ಲಿ ಎದ್ದು ಕಾಣಬೇಕು ಅಂತ, ಅದರ ಪರಿಣಾಮಗಳು ಕೂಡ ಇದರಲ್ಲಿ ಎದ್ದು ಕಾಣಬೇಕು.
ಹ್ಞೂ ಹ್ಞೂ
ಹಾಗಾಗಿ ಆ ಲೋಗೋ ವಿನ್ಯಾಸಗೊಳ್ಳುತ್ತೆ. ಅದು ಫೆಬ್ರವರಿ ತಿಂಗಳಲ್ಲಾಗುತ್ತೆ ಸಾವಿರದ ಒಂಬೈನೂರ ಎಂಬತ್ತಾರು ಅದು.
ಹ್ಞೂ ಹ್ಞೂ
ಯಾಕಂದರೆ ಡಿಸೆಂಬರ್ ಫಸ್ಟ್ ಸಾವಿರದ ಒಂಬೈನೂರ ಎಂಬತ್ತೈದಕ್ಕೆ ಮೊಟ್ಟ ಮೊದಲನೇ ಸಂಸ್ಥಾಪನೆ ದಿನಾಚರಣೆ ಆಚರಿಸ್ಕೊಂಡು ಈಗ ಇರೋ ಲೋಗೋನ ಮಾರ್ಪಾಡು ಮಾಡೋಕ್ಕೆ ಸಾಧ್ಯ ಆಗಿ ಅದು ಕಂಪ್ಲೀಟ್ ಹೊಸ ಲೋಗೋ ರೆಡಿಯಾಗಿದ್ದು, ಈಗಿರ್ತಕ್ಕಂಥ ಲೋಗೋನೇ ಅದು ತಯಾರಾಗಿದ್ದು ಫೆಬ್ರವರಿ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ.
ಆ್ಯನಿವರ್ಸರಿ.
ಸೊ ಈಗ ಲೋಗೋ ನೋಡಿದಾಗ ನಾವೆಲ್ಲರೂ ಲೋಗೋನ ನಮ್ಮ ನಮ್ಮ ಪ್ರತಿಯೊಂದು ಆಫೀಸಲ್ಲಿ SVYM ಬಳಸ್ತಕ್ಕಂಥ ಪ್ರತಿಯೊಂದು ಪೇ ಪೀಸ್ ಆಫ್ ಪೇಪರಲ್ಲೂ ಕೂಡ ನಮ್ಮೆಲ್ಲ ಎಲ್ಲಿ SVYM ಅಂತ ಹಾಕೋತೀವಿ ಅಲ್ಲಿ ಪಕ್ಕದಲ್ಲ ಲೋಗೋ ಇದ್ದೇ ಇರುತ್ತೆ. ಆ ಲೋಗೋನ ಒಂದ್ಸರಿ ನೋಡಿದಾಗ, ಯಾಕಂದ್ರೆ ನಾವೀಗ ರೇಡಿಯೋದಲ್ಲಿ ಆ ಲೋಗೋ ತೋರ್ಸೋಕ್ಕಾಗಲ್ಲ, ಆ ಲೋಗೋನ ನಾನು ವಿವರಿಸ್ತೀನಿ. ಆ ಲೋಗೋ ಯಾಕಂದರೆ ನಮ್ಮ ಸರ್ ಬರೆದಿರುವಂಗೆ ಮೊಟ್ಟ ಮೊದಲನೇ ಸ್ಟೋರಿನೇ ಇದು ಲೋಗೋ ಬಗ್ಗೆನೇ. ನಮ್ಮ SVYM ಲೋಗೋ ಹೇಗೆ ರೆಡಿ ಆಯಿತು, ಮತ್ತು ಅದು ಲೋಗೋ ಅಂದರೆ ಬರೀ ಲೋಗೋ ಅಲ್ಲ, ಅದು ಒಂದು ಸಂಪೂರ್ಣ ನಮ್ಮ ಎಸ್ ವಿ ಎಮ್ನ ಚಟುವಟಿಕೆಗಳನ್ನು ಬಿಂಬಿಸುವಂಥದ್ದೊಂದು ಚಿತ್ರಣ.
ಸಂಸ್ಥೆಯ
ಹಾಗೆ ಲೋಗೋ ನೋಡಿದಾಗ ನಾವು ಅದು ಒಂದು ಕಳಶ ರೂಪದಲ್ಲಿದೆ, ಕಳಶ ಇದೆ.
ಹೌದು.
ಆ ಕಳಶದ ತಲೆ ಮೇಲೆ ಒಂದು ಕಮಲದ ಹೂ ಇಟ್ಟಿದ್ದೀವಿ. ಮಧ್ಯದಲ್ಲಿ ಎರಡು ಬೆಟ್ಟ ಗುಡ್ಡಗಳ ಮಧ್ಯೆ ಸೂರ್ಯ ಉದಯ ಆಗ್ತಾ ಇದೆ. ಅದರ ಕೆಳಗೆ ಬಂದರೆ ಒಂದು ಪುಸ್ತಕ, ತೆರೆದಿರೋ ಪುಸ್ತಕ ಇದೆ. ಅದರ ಮಧ್ಯೆ ಒಂದು ರೆಕ್ಕೆ ಬಿಚ್ಚಿ ನಿಂತಿರೋ ಶಲಾಕೆ ಥರ ಇದೆ, ಹಾವು ಸುತ್ತಕೊಂಡು ರೆಕ್ಕೆ ಬಿಚ್ಚಿ ನಿಂತಿರೋ ಶಲಾಕೆ ಥರ ಇದೆ. ಮತ್ತು ಅದರ ಕೆಳಗಡೆ ಸುತ್ತುವರೆದಂಗೆ ಆ ಪುಸ್ತಕ ಮತ್ತು ಈ ಶಲಾಕೆಯನ್ನು ಸುತ್ತುವರೆದಂಗೆ ಒಂದು ಭತ್ತದ ತೆನೆಗಳಿದೆ. ಆಮೇಲೆ ಈ ಕಳಶದ ಮೊಗ್ಲಲ್ಲಿ ಈ ಕಡೆ ಮೊಗ್ಲಿಂದ ಆ ಕಡೆ ಮೊಗ್ಲು, ಈ ತುದಿಯಿಂದ ಆ ಕಡೆ ತುದಿವರೆಗೂ ಕೂಡ ಸಂಸ್ಥೆ ಹೆಸರನ್ನು ಹಾಕಿದ್ದೀವಿ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಂತ ಹಾಕಿ ಆ ಕಳಶದ ತಳಭಾಗದಲ್ಲಿ ಸಂಸ್ಕೃತ ಒಂದು ನುಡಿಯನ್ನು ಹಾಕಿದ್ದೀವಿ, ಶಿವಜ್ಞಾನೇ ಜೀವಸೇವಾ.
ಜೀವ
ಶಿವಜ್ಞಾನೇ ಜೀವಸೇವಾ ಅನ್ನೋದು ಸಂಸ್ಥೆಯ ಮೂಲ ಮಂತ್ರ. ಜೀವಿಗಳು ಅಂದರೆ ನಾವೆಲ್ಲರೂ, ಅಂದರೆ ನಾವು ಯಾರಿಗೆ ಸೇವೆ ಮಾಡಕ್ಕೆ ಹೊರಟಿದ್ದೀವೋ ಅವರೆಲ್ಲರೂ ಶಿವನ ಸ್ವರೂಪ. ಶಿವಜ್ಞಾನೇ ಜೀವಸೇವಾ ಅಂದರೆ ದೇವರ ಭಕ್ತಿ ಇನ್ಮೇಲೆ ನಮ್ಮ ಶಿವನ ಸೇವೆ ನಮಗೆ ಯಾವುದು ಅಂದರೆ ನಮ್ಮ ಜನರ ಸೇವೆನೇ ನಮಗೆ ದೇವರ ಸೇವೆ.
ಹ್ಞೂ ಹ್ಞೂ ದೇವರ ಸೇವೆ.
ಇದು ಅನೇಕ ರೀತಿ ಅನೇಕ ಕಡೆ ಕೇಳಿರ್ತೀವಿ.
ಹ್ಞೂ
ಅದನ್ನೇ ನಾವು ಶಿವಜ್ಞಾನ ಜೀವಸೇವಾ ಅಂತೇಳಿ ಅಲ್ಲಿ ನಮ್ಮ ಸಂಸ್ಥೆಯ ಮೂಲ ಮಂತ್ರವಾಗಿ ಹಾಕೊಂಡ್ವಿ. ಸಂಸ್ಥೆಯ ಹೆಸರನ್ನು ಇಂಗ್ಲೀಷಲ್ಲಿ ಅಲ್ಲಿ ಬರೆದಿದ್ದೀವಿ, Kannada ದಲ್ಲೂ ಬರ್ದಿ ಬರೀ. ಆವಾಗ ಈ ಕಳಶವನ್ನು ನೀವು ವಿಶ್ಲೇಷಣೆ ಮಾಡಿ ನೋಡಿದ್ರೆ ಸಂಸ್ಥೆಯ ಏನು ಸೇವೆಗಳು ಅಂತ ನಾವು ಅನ್ಕೋತೀವಿ.
ಹ್ಞೂ
ಸೇವೆ, sathya, ahimsa, ಸೇವೆ, thyaga ಸಂಸ್ಥೆಯ ಮೂಲ ಮಂತ್ರಗಳು. ಸಂಸ್ಥೆ ಮಾಡಬೇಕಾಗಿರುವಂಥ ಎಲ್ಲ ರೀತಿಯ ಸೇವೆಗಳು ಅದರಲ್ಲಿ ಎದ್ದು ಕಾಣುತ್ತೆ.
ಕಳಸದಲ್ಲಿ.
ಆ ಭತ್ತದ ತೆನೆಗಳು ನಮಗೆ ಸಂಸ್ಥೆ ಮಾಡ್ತಾ ಇರುವಂಥದ್ದು, ಮಾಡಿರುವಂಥ ದೈಹಿಕ ಸೇವೆಯ ಒಂದು ಪ್ರತೀಕ. ಅದಕ್ಕೆ ನಾವು ಫಿಸಿಕಲ್ ಸರ್ವಿಸ್ ಅಂತ ಕರಿತೀವಿ. ಸೊ ಭತ್ತದ ತೆನೆ ಸುಮ್ಮನೆ ಬರಲ್ಲ. ನಾವು ಒಬ್ಬ ರೈತನಾಗಿಯೂ ಕೂಡ ಜಮೀನನ್ನ ಉಳುಮೆ ಮಾಡಿ ಕಷ್ಟಪಟ್ಟು ಬಿತ್ತಿ ಬೆಳೆದ್ರೇ ಭತ್ತ ಬರೋದು.
ಹ್ಞೂ ಬ ಬರೋಂಥದ್ದು.
ಹಾಗಾಗಿ ಆ ಭತ್ತವನ್ನು ನಾವು ದೈಹಿಕ ಸೇವೆಗೆ ಅಲ್ಲಿ ಗುರುತಾಗಿ ನಮ್ಮ ಲೋಗೋದಲ್ಲಿ ಇಟ್ಟಿದ್ದೀವಿ. ಹಾಗೆ ಆ ಪುಸ್ತಕ ಆ ಪುಸ್ತಕ ಏನಿದೆಯಲ್ಲ ನಮ್ಮ ಆಧ್ಯಾತ್ಮಿಕ ಸೇವೆ. ಸೊ ಆ ಆಧ್ಯಾತ್ಮಿಕ ಸೇವೆ ಅಂದರೆ ನಮಗೆ ನಾಲೆಜ್ ಬೇಕು ಫಸ್ಟು. ಫಸ್ಟ್ ನಾವು ಯಾರು, ನಾವು ಏನು ಮಾಡಬೇಕು, ನಾವು ಏನು ಮಾಡಬೇಕಾಗಿತ್ತು, ಇದರೆಲ್ಲದರ ಜ್ಞಾನ.
ಹೌದು. ಹ್ಞೂ
ಮತ್ತೆ ಹೋಗ್ತಾ ಹೋಗ್ತಾ ಎಲ್ಲೂ ಒಂದು ಕಡೆ ನಮಗೆ ನಾವು ಇದರಿಂದ ಬಹಳ ಅಭಿಮಾನ ಪಡುವಂಗೂ ಆಗಬಾರ್ದು. ಇದು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂಗೆ ಆ ಒಂದು ನಿರ್ಲಿಪ್ತತೆಯೂ ಕೂಡ ನಮ್ಮಲ್ಲಿರಬೇಕಾಗತ್ತೆ.
ಚಿಲ್
ಅದಕ್ಕೆ ಆಧ್ಯಾತ್ಮಿಕತೆ ಬೇಕೇ ಬೇಕು.
ಖಂಡಿತ ಖಂಡಿತ ಖಂಡಿತ.
ಅದೇ ನಿರ್ಲಿಪ್ತತೆಯಲ್ಲಿ ನಾವು ಕಳೆದ ಒಂದು ಈಗ ನಲವತ್ತು ವರ್ಷಗಳಿಂದ ನಾವು ಮಾಡ್ತಾನೆ ಇದ್ದೀವಿ.
ವರ್ಷ ಹ್ಞೂ
ಸೊ ನಮ್ಮ ಸರ್ಗಳು ಕೂಡ ಹಾಗೇ ಇದ್ದಾರೆ.
ಹೌದು.
ನಮ್ಮ ಸರ್ವೀಸಲ್ಲೂ ಕೂಡ ಅದನ್ನು ನಾವು ಆದಷ್ಟು ಅಟ್ಯಾಚ್ಮೆಂಟ್ ಎಷ್ಟು ಇಟ್ಕೋಬೇಕು, ಎಷ್ಟು ಇಟ್ಕೋಬಾರ್ದು ಅನ್ನೋದನ್ನು ನಾವು ಅವಾಗ ರಿವ್ಯೂ ಮಾಡ್ಕೋತಾನೆ ಇರ್ತೀವಿ.
ಹ್ಞೂ ಹೌದು.
ಹಾಗೆ ಮೊದಲೇ ಅದನ್ನು ನಾವು ನಮ್ಮ ಲೋಗೋದಲ್ಲಿ ಆ ತೆರೆದಿರೋ ಪುಸ್ತಕದ ರೂಪದಲ್ಲಿ ಆಧ್ಯಾತ್ಮಿಕ ಸೇವೆ ಅನ್ನೋದನ್ನು ಅಲ್ಲಿ ಮುದ್ರಿಸಿದ್ದೀವಿ. ಆಮೇಲೆ ಆ ಪುಸ್ತಕದ ಮಧ್ಯದಲ್ಲಿರತಕ್ಕಂಥದ್ದು ಅದು ಸ್ಟಾಫ್ ಆಫ್ ಹರ್ಮ್ಸ್ ಅಂತಾರೆ ಅದಕ್ಕೆ. ಈ ಇಂಗ್ಲೀಷ್, ರಾಯಲ್ ಇಂಗ್ಲೀಷಲ್ಲಿ ಅದು ರೋಮನ್ ಇಂಗ್ಲೀಷ್ ಇರ್ಬೋದು ಬಹುಶಃ. ಸ್ಟಾಫ್ ಆಫ್ ಹರ್ಮ್ಸ್ ಅಂದರೆ ಅದು ವೈದ್ಯಕೀಯ ಸೇವೆಯ ಗುರುತು ಚಿಹ್ನೆ ಅದು. ಈಗ ಎಲ್ಲೇ ನೀವು ವೈದ್ಯಕೀಯ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನು ಆ ಥರ ಎಲ್ಲೇ ಮೆಡಿಕಲ್ ಅಸೋಸಿಯೇಷನ್ಗಳದ್ದು ಗುರುತು ಗುರುತುಗಳಲ್ಲಿ ಅಥವಾ ಆರೋಗ್ಯ ಮತ್ತು health ರಿಲೇಟೆಡು ಮತ್ತು ಮೆಡಿಕಲ್ ಸರ್ವಿಸ್ಗಳು ನೋಡುವಾಗ ಆ ಒಂದು ಚಿಹ್ನೆ ಕಾಣುತ್ತೆ ನಮಗೆ.
ಹೌದು.
ಆ ಚಿಹ್ನೆನ ಅದಕ್ಕೇನಂತಾರೆ ಅಂದರೆ ಸ್ಟಾಫ್ ಆಫ್ ಹರ್ಮ್ಸ್ ಅಂತ. ಅದನ್ನು ನಾವು ಆ ಪುಸ್ತಕದ ಮಧ್ಯದಲ್ಲಿ ಇರಿಸಿದ್ದೀವಿ. ಇನ್ನು ನಮ್ಮ ಕಳಶದ ಮೇಲೆ ಇರ್ತಕ್ಕಂಥ ಕಮಲದ ಹೂವು, ಆ ಕಮಲದ ಹೂವು ನಮ್ಮ ಸ್ಪಿರಿಚುವಲ್ ಸರ್ವಿಸ್. ಸೊ ಅದು ಮತ್ತೆ ಆಧ್ಯಾತ್ಮಿಕ ಸೇವೆ ಇನ್ನೊಂದು ಅದು ದ್ಯೋತಕ. ಆಮೇಲೆ ಆ ಪುಸ್ತಕ ಇನ್ನೊಂದನ್ನು ರಿಸೆಂಬಲ್ಸ್ ಮಾಡುತ್ತೆ. ಈ ಕಮಲದ ಹೂವು ನಮ್ಮ ಸ್ಪಿರಿಚುವಲ್ ಸರ್ವಿಸ್ ಅಂದರೆ ಆಧ್ಯಾತ್ಮಿಕ ಸೇವೆಯನ್ನು ಪ್ರತಿಬಿಂಬಿಸಿದ್ರೆ, ಈ ಭತ್ತದ ತೆನೆಗಳು ನಮ್ಮ ದೈಹಿಕ ಸೇವೆಯನ್ನು ಪ್ರತಿಬಿಂಬಿಸಿದ್ರೆ, ಆ ಪುಸ್ತಕ ಆಧ್ಯಾತ್ಮಿಕ ಸೇವೆ ಜೊತೆ ಜೊತೆಗೇನೆ ನಮ್ಮ ಬೌದ್ಧಿಕ ಸೇವೆ, ಈ ಮೂರು ಸೇವೆಗಳನ್ನು ನಮ್ಮ ಲೋಗೋದಲ್ಲಿ ಎದ್ದು ಕಾಣುವಂಗೆ ನಾವು ಆ ಪುಸ್ತಕ, ಭತ್ತದ ತೆನೆ ಮತ್ತು ಆ ಕಮಲದ ಹೂವು ರೂಪದಲ್ಲಿ ಇಟ್ಟಿದ್ದೀವಿ.
ದೈಹಿಕ ಸೇವೆ.
ಸೊ ಕಮಲದ ಹೂವು ಅಂದರೆ ಆಧ್ಯಾತ್ಮಿಕ ಸೇವೆ, ಪುಸ್ತಕ ಅಂದರೆ ಬೌದ್ಧಿಕ ಸೇವೆ, ಭತ್ತದ ತೆನೆಗಳು ಅಂದರೆ ದೈಹಿಕ ಸೇವೆ. ಇವೇ ಮೂರು ಸೇವೆಗಳನ್ನು ನಾವು ನಮ್ಮ ಸಂಸ್ಥೆಯ ಆಧಾರ ಸ್ತಂಭಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಲೋಗೋದಲ್ಲಿ ಎದ್ದು ಕಾಣೋಂಗೆ ಇಟ್ಟಿದ್ದೀವಿ. ಈ ಸೇವೆಗಳ ಮುಖಾಂತರ ಜನರ ಜೀವನದಲ್ಲಿ ನಾವು ತರಬಹುದಾದಂಥ ಬದಲಾವಣೆಗಳು ಏನು, ಆ ಬದಲಾವಣೆಗಳು ಹೇಗಿರಬೇಕು ಅನ್ನೋದಕ್ಕೆ ಸಂಕೇತಿಕವಾಗಿ ಆ ಸೂರ್ಯನ ಬೆಳಕು, ಆ ಉದಯೋನ್ಮುಖಿ ಆ ಸೂರ್ಯ ಏನಿದ್ದಾನೆ ನಮ್ಮ ಲಾಂಛನದಲ್ಲಿ, ಆ ಸೂರ್ಯ ಅಂದರೆ ನಮ್ಮ ಈ ಸೇವೆಗಳು ಹೇಗೆ ಸೂರ್ಯ ನಮ್ಮ ಜೀವನದಲ್ಲಿ ಬೆಳಕು ತರ್ತಾನೋ ಹಾಗೆ ಈ ನಮ್ಮ ಮೂರು ಸೇವೆಗಳು, ಆಧ್ಯಾತ್ಮಿಕ ಸೇವೆ, ದೈಹಿಕ ಸೇವೆ ಮತ್ತು ಬೌದ್ಧಿಕ ಸೇವೆಗಳು ಜನರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಲಿ, ಆ ಬೆಳಕಾಗಿ ಅವು ಪರಿಣಮಿಸಲಿ ಅಂತಕ್ಕಂಥ ಒಂದು ದ್ಯೋತಕವಾಗಿ ನಾವು ಸೂರ್ಯನ ಆ ಲಾಂಛನದಲ್ಲಿ ಇಟ್ಟಿದ್ದೀವಿ.
ಹ್ಞೂ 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 ಚಟುವಟಿಕೆಗಳನ್ನು.
ಇದೆಲ್ಲವನ್ನ ಒಳಗೊಂಡು ಹೊತ್ಕೊಂಡು ಆ ಕಳಶ ನಿಂತಿದೆ. ಅದೇ ನಮ್ಮ ನಾವೆಲ್ಲರೂ ಸೇರಿ ಮಾಡುವಂಥದ್ದು ಆರ್ಗನೈಸ್.
ಹ್ಞೂ
ನಾವು ಆರ್ಗನೈಸ್ ಆಗಿ ಮಾಡುವಂಥದ್ದು ಅಂದರೆ ನಮ್ಮ ಎಲ್ಲರೂ ಎಲ್ಲಿ ಸಂಘಟಿತವಾಗಿದ್ದೀವಿ ಅಂದರೆ SVYM ಎಲ್ಲಿ ಸಂಘಟಿತರಾಗಿದ್ವಿ, ಸ್ವಾಮಿ ವಿವೇಕಾನಂದ ಸಂಘಟಿತರಾಗಿದ್ವಿ.
ಹೌದು.
ಅದಕ್ಕೆ ದ್ಯೋತಕವಾಗಿ ಆ ಕಳಶ ಇದೆ. ಸೊ ಹೀಗೆ ಈ ಲೋಗೋ ಹೊರಹೊಮ್ಮಿತು. ಈ ಲೋಗೋ ಬರೀ ನಮ್ಮ ಒಂದು ಐಡೆಂಟಿಟಿ ಅಷ್ಟೇ ಅಲ್ಲ, ನಮ್ಮ ಸರ್ವಿಸ್ ಮೋಟೋ ಏನಿದೆ, ಎಸ್ ಯು ಎಮ್ನ ಸರ್ವಿಸ್ ಮೋಟೋವನ್ನು, ಸರ್ವಿಸ್ಗಳನ್ನು ಈ ಥರ ಅದು ಸ್ಪಷ್ಟವಾಗಿ ಒಂದು ಲೋಗೋ ರೂಪದಲ್ಲಿ, ಒಂದು ಚಿಹ್ನೆಯ ರೂಪದಲ್ಲಿ ಎಲ್ರಿಗೂ ಕೂಡ ತಿಳಿಸಿಕೊಡುವಂಥದ್ದು.
ಹ್ಞೂ ಹ್ಞೂ
ಇದನ್ನು ಆರ್ ಬಾಲಸುಬ್ರಹ್ಮಣ್ಯ ಸರ್ ತಮ್ಮ ಮೊಟ್ಟ ಮೊದಲನೇ ಸ್ಟೋರಿಲಿ ಬರೀತಾರೆ. ಅದನ್ನು ನಾನೀಗ ನಿಮಗೆಲ್ಲರಿಗೂ ವಿವರಿಸಿದೆ. ನಿಜವಾಗಿಯೂ ಸಂಸ್ಥೆಯ ಈ ಒಂದು ಇತಿಹಾಸವನ್ನು ನೀವು ತೆಗೆದು ನೋಡಿದ್ರೆ, ನಲವತ್ತು ವರ್ಷ ಇತಿಹಾಸ ತೆಗೆದು ನೋಡಿದ್ರೆ, ಸೊ ಖಂಡಿತವಾಗಿಯೂ ಈ ಸೇವೆಗಳು ಬಹಳ ಪರಿಣಾಮಕಾರಿಯಾಗಿ ಬಂದಿದೆ. ಈಗ ದೈಹಿಕ ಸೇವೆಯ ರೂಪದಲ್ಲಿ ನಾವು ಆಸ್ಪತ್ರೆಗಳು ನಡೆಸ್ತಾ ಇದ್ದೀವಿ, ರೋಗಿಗಳ ಸೇವೆ, ಎಲ್ಲ ರೀತಿಯ ರೋಗಿಗಳು, ಅಕ್ಯೂಟ್ ಕೇರ್ ಇರ್ಬೋದು, ಕ್ರಾನಿಕ್ ಕೇರ್ ಇರ್ಬೋದು, ಪ್ಯಾಲಿಯೇಟಿವ್ ಕೇರ್ ಇರ್ಬೋದು, ಎಲ್ಲ ರೀತಿಯ ಜನಸಮುದಾಯಗಳನ್ನು ಕೂಡ ನಾವು ಈ ಜನಸಮುದಾಯಗಳಿಗೆ ನಾವು ದೈಹಿಕ ಸೇವೆಯನ್ನು ತಲುಪಿಸ್ತಾ ಇದ್ದೀವಿ.
ಹೌದು. ಹೌದು.
ಒಂದು ಹೆರಿಗೆ, ಆಮೇಲೆ ಪ್ರೆಗ್ನೆನ್ಸಿ ಇರ್ಬೋದು, ಒಂದು ಬಸರಿಯರ ಆರೋಗ್ಯ ಮತ್ತು ಅವರ ಸುರಕ್ಷಿತ ಹೆರಿಗೆ, ಮಗುವಿನ ಆರೋಗ್ಯ, ಮಗುವಿನ ರೋಗನಿರೋಧಕ ಶಕ್ತಿ, ಅದಕ್ಕೆ ಸಂಬಂಧಪಟ್ಟಂತೆ.
ಹ್ಞೂ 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 ಹ್ಞೂ
ಆಮೇಲಿಂದ ನಾವು ಕಣ್ಣಿನ ಆರೋಗ್ಯ, ಸೊ ವೃದ್ಧಾಪ್ಯದಲ್ಲಿ ಬರ್ತಕ್ಕಂಥ ಕ್ಯಾಟ್ರಾಕ್ಟ್, ಕಣ್ಣಿನ ಪೊರೆ, ಕಣ್ಣಿನ ಆರೋಗ್ಯ, ಆಸ್ಪತ್ರೆ ಹೀಗೆ.
ಹ್ಞೂ
ಮತ್ತು ಈಗ ಯಾರಾದರೂ ದೀರ್ಘಕಾಲೀನ ಕಾಯಿಲೆಯಿಂದ ಬಳಲ್ತಾ ಇರೋರು, ಹಾಸಿಗೆ ಹಿಡಿದಿರೋರಿಗೆ ಪ್ಯಾಲಿಟಿವ್ ಕೇರ್, ಆಮೇಲೆ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಇಂಥವ್ರಿಗೆಲ್ಲ ಸೊ ಪ್ರಿವೆನ್ಷನ್ ಮತ್ತು ಕ್ಯೂರ್, ಅಂದರೆ ರೋಗಗಳು ಹೆಚ್ಚಾಗದೇ ಇರೋಂಗೆ ನೋಡ್ಕೊಳ್ಳೋದು ಮತ್ತು ಇರೋ ರೋಗವನ್ನು ವಾಸಿ ಮಾಡೋದು, ಹೀಗೆಲ್ಲ ಹಲವಾರು ವಿಭಾಗಗಳಲ್ಲಿ ಆ ನಮ್ಮ ಆಸ್ಪತ್ರೆಗಳು ಮತ್ತು ನಮ್ಮ ಸೆಂಟರ್ಸ್, health ಸೆಂಟರ್ಸ್ ಏನಿದೆ, Saragur ಲ್ಲಿ ವಿವೇಕಾನಂದ ಸ್ಮಾರಕ ಆಸ್ಪತ್ರೆ ಇದೆ, ಮತ್ತು ಇಲ್ಲಿಂದಾನೇ ಎಷ್ಟೋ ಹಾಡಿಗಳಿಗೆ ನಾವು ಮೊಬೈಲ್ health ಯೂನಿಟ್ನ ತೊಗೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹೌದು. ಹ್ಞೂ ಹೌದು. ಮೊಬೈಲ್. ಹೌದು.
ಆಮೇಲೆ ಈಗ ಹೋಮ್ ನರ್ಸಿಂಗು, ಆಮೇಲೆ ಪ್ಯಾಲಿಟಿವ್ ಕೇರ್ಗಳು ತೊಗೊಂಡು ಹೋಗ್ತಾ ಇದ್ವಿ ಮನೆ ಮನೆಗೆ. ಆಮೇಲೆ ಮೈಸೂರಿನ ಟಿ ಬಿ ಸ್ಯಾನಿಟೋರಿಯಮ್ ಕ್ಯಾಂಪಸಲ್ಲಿರ್ತಕ್ಕಂಥ ನಮ್ಮದು ಪ್ಯಾಲಿಟಿವ್ ಕೇರ್ ಸೆಂಟರ್ ಇರ್ಬೋದು, ಹತ್ತು ಹಾಸಿಗೆಯ ಪ್ಯಾಲಿಟಿವ್ ಕೇರ್ ಸೆಂಟರ್ ಇರ್ಬೋದು.
ಹ್ಞೂ ಹ್ಞೂ ಹೌದು.
ಮುಂಚೆ ವಿ ಎಮ್ ಎಚ್ ಕೆಂಚನಹಳ್ಳಿ, ಕೆಂಚನಹಳ್ಳಿಲೂ ಕೂಡ ಹತ್ತು ಬೆಡ್ ಆಸ್ಪತ್ರೆ ಇತ್ತು, ಈಗ Saragur ನೂರು ಬೆಡ್ ಆಸ್ಪತ್ರೆ ಇದೆ. ಈ ರೀತಿ ಅನೇಕ ಈಗ ಅಂಗವಿಕಲ ಮಕ್ಕಳಿಗೆ, ದಿವ್ಯಾಂಗರಿಗೆ, ಅವರಿಗೆ ಅನೇಕ ರೀತಿಯ ಅವರ ಕಾರ್ಯಕ್ರಮಗಳು, ಅವರ ಪುನರ್ವಸತಿಗೋಸ್ಕರ, ಅವರ ಸ್ವಾವಲಂಬನೆಗೋಸ್ಕರ ಅದನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹೌದು. ಸ್ವಉದ್ಯೋಗ. ಹೌದು.
ಮತ್ತು ಮದ್ಯಪಾಲನ ನಿರ್ಮೂಲನಾ ಚಟುವಟಿಕೆಗಳು, ಸೊ ಅವು ಅವುಗಳನ್ನ ಮಾಡ್ತಾ ಇದ್ದೀವಿ.
ಶಿಬಿರಗಳು ಮಾಡ್ತಾರೆ.
ಸೊ ಈ ಥರ ಅನೇಕ ರೀತಿಯ ಈ ವೈದ್ಯಕೀಯ, ಅದರಲ್ಲೂ ಕೂಡ ಕ್ಲಿನಿಕಲು, ನಾನ್ ಕ್ಲಿನಿಕಲು, ಸೊ ಅವುಗಳನ್ನ ನಾವು ಮಾಡ್ತಾನೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಅವುಗಳನ್ನ ಫೀಲ್ಡ್ ಬೇಸ್ಡಾಗೂ ಮಾಡ್ತಾಯಿದ್ದೀವಿ, ಅಂದರೆ ಸಾಂಸ್ಥಿಕವಾಗೂ ಮಾಡ್ತಾಯಿದ್ದೀವಿ, ಮತ್ತು ಸಮುದಾಯದಲ್ಲೂ ಕೂಡ ಅದನ್ನು ತೊಗೊಂಡು ಹೋಗ್ತಾ ಇದ್ದೀವಿ.
ಹೌದು.
ಬರೀ ಆಸ್ಪತ್ರೆಯಲ್ಲಿ ಕೂತ್ಕೊಂಡೇ ನಮ್ಮ ನಾವಿದ್ದಲ್ಲೇ ಬರಬೇಕು ಅವರು ಜನ ಅನ್ನೋಕ್ಕಿಂತ ನಾವು ಜನ ಇದ್ದ ಕಡೆ ನಾವು ಹೋಗಿ ಹೋಗಿ ಮಾಡ್ತಾಯಿದ್ದೀವಿ. ಸೊ ಪ್ರತಿಯೊಂದರಲ್ಲೂ ಆಮೇಲೆ ನೀರು ನೈರ್ಮಲ್ಯ, ಆಮೇಲೆ ಸ್ವಚ್ಛತೆ ಬಗ್ಗೆ ಅಭಿಯಾನ ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದು.
ಟಾಯ್ಲೆಟ್ಗಳ ಬಳಕೆ, ಆ ಟಾಯ್ಲೆಟ್ಗಳ ಬಳಕೆ ಹೇಗೆ ಮಾಡಬೇಕು ಅದ್ರ ಬಗ್ಗೆ, ವೈಯಕ್ತಿಕ ಸ್ವಚ್ಛತೆಗೂ ಆರೋಗ್ಯಕ್ಕೆ ಸಂಬಂಧ ಏನು, ಇವೆಲ್ಲ ಸಂಸ್ಥೆ ಮಾಡ್ಕೊಂಡು ಬಂದಿರತಕ್ಕಂಥ ಆ ದೈಹಿಕ ಸೇವೆಯ ಸೇವೆಗಳು ಅದು ಕೂಡ ನಮ್ಮ ಲೋಗೋದಲ್ಲಿ ನಾವು ಆಗಲೇ ಹೇಳ್ದಂಗೆ ಆ ಥರ ದೈಹಿಕ ಸೇವೆಗೆ ನಾವು ಅಷ್ಟು ಪ್ರಾಮುಖ್ಯತೆ ಕೊಟ್ಟಲ್ಲಿ ಹಾಕಿದ್ದೀವಿ.
ಮಹಿಳಾ ಸಬಲೀಕರಣ ಇರ್ಬೋದು, ಪ್ರಾಮುಖ್ಯತೆಗಳು.
ಹಾಗೆ ಬೌದ್ಧಿಕ ಸೇವೆ, ನಾವು ಸಂಪಾದನೆ ಮಾಡಿರ್ತಕ್ಕಂಥ ಜ್ಞಾನ, ಈಗ ಒಂದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಇಲ್ಲಿವರೆಗೂ ಸಂಸ್ಥೆ ಏನು ಒಂದು ಸಮಾಜ ಸೇವೆ, ಸಮುದಾಯ ಸೇವೆಗಳು, ಸಮುದಾಯ ಸೇವೆಗಳನ್ನೋಕ್ಕಿಂತ ನಾವು ಬಳಸ್ತಕ್ಕಂಥ ಹೊಸ ಟರ್ಮಿನಾಲಜಿ ಮತ್ತು ಅದು ನಿಜಾನೂ ಕೂಡ ಅಂದರೆ ನಾವು ಅಭಿವೃದ್ಧಿ, ಸಮುದಾಯ ಅಭಿವೃದ್ಧಿ ಆಮೇಲೆ ಸಬಲೀಕರಣ ಇನ್ನೇನು ಮಾಡ್ತಾ ಬಂದಿದ್ದೀವಿ, ಅದಕ್ಕೆ ದ್ಯೋತಕವಾಗಿ ನಮ್ಮಲ್ಲಿರೋ ಜ್ಞಾನವನ್ನು ನಾವು ನಮ್ಮ ನಮ್ಮಲ್ಲೇ ಇಟ್ಕೊಳ್ಳದೇನೆ ಅದನ್ನು ಹಂಚ್ತಾ ಇದ್ದೀವಿ.
ಹೌದು. ಹ್ಞೂ
ಅದಕ್ಕೆ ನಾವು ಮೈಸೂರಲ್ಲಿ V lead campus, V I L D ಅಂತ ಏನು ಮಾಡಿದ್ವಿ, Vivekananda Institute of Leadership Development.
ಹ್ಞೂ
So ನಮ್ಮ ಥರನೇ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳು ಸಮಾಜದ ನಿರ್ಮಾಣ ಆಗಬೇಕು, ಈ ಸೇವೆಯಲ್ಲಿ ಹೆಚ್ಚು ಜನ ಧುಮುಕಬೇಕು ಅಂತಕ್ಕಂಥದ್ದನ್ನು ನಾವು ವಿ ಐ ಎಲ್ ಡಿ ಕ್ಯಾಂಪಸ್ಸಲ್ಲಿ ನಾವು ಈಗ ನೋಡ್ತಾ ಅನೇಕ ಅದರಲ್ಲೇ ಮತ್ತು V I L D, V I I S, V I L D foundation, Gram ಅಂತ ಸಂಸ್ಥೆಗಳನ್ನ ಮತ್ತೆ ಹುಟ್ಟುಹಾಕಿದ್ದೀವಿ.
ಹೌದು.
ಅವುಗಳು ಕೂಡ ಈ ಜ್ಞಾನವನ್ನು so training, research, advocacy movement ಆಗಿ ಅದನ್ನು ಮಾಡ್ತಾ ಇದ್ದೀವಿ.
ಹೌದು.
ಬೇರೆಯವ್ರಿಗೆ ತರಬೇತಿ ಕೊಡೋದು, ಬೇರೆಯವ್ರಿಗೆ ಹೇಳ್ಕೊಡೋದು, ನಮ್ಮಂಥ ಎನ್ ಜಿ ಒಗಳಿಗೆ ನಾವು ತರಬೇತಿ ಕೊಡೋದು, ಸರ್ಕಾರಿ ಸಂಸ್ಥೆಗಳು ಕೊಡ್ತಾ ಇದ್ದೀವಿ, ಸರ್ಕಾರೇತರ ಸಂಸ್ಥೆಗಳು ಕೊಡ್ತಾ ಇದ್ದೀವಿ, ಜೊತೆಗೆ ನಮ್ಮ ನಮ್ಮ ಸಿಬ್ಬಂದಿಗಳು ಕೊಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅಷ್ಟೇ ಅಲ್ಲದೆ ಮೈಸೂರು ಯೂನಿವರ್ಸಿಟಿ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡು ಎಷ್ಟೋ ಡೆವಲಪ್ಮೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನು ಕೂಡ ನಡೆಸಿದ್ವಿ.
ಹ್ಮ್ ಹ್ಮ್.
ಇವೆಲ್ಲ ನಮ್ಮ ಒಂದು ಬೌದ್ಧಿಕ ಸೇವೆ. ಆಮೇಲೆ ನಮಗೆ ಏನು ಗೊತ್ತಿದೆ ಅದನ್ನು ಜನರಿಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಹೌದು.
ಸೊ ಎಲ್ಲ ರೂಪದಲ್ಲೂ. ಆಮೇಲೆ ಆಧ್ಯಾತ್ಮಿಕ ಸೇವೆ ನಾವು ಯಾವತ್ತೂ ನಿಲ್ಲಿಸೇ ಇಲ್ಲ. ಪ್ರತಿದಿನ ಪ್ರತಿ ಕ್ಷಣ ನಾವು ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಾನು, ನನ್ನದು, ನನ್ನಿಂದಲೇ ಅನ್ನೋದು ಬರಲೇಬಾರ್ದು.
ಹೌದು.
ಆಮೇಲೆ ನಾವು ಈಗ ಸಂಸ್ಥೆ ಆರಾಧಿಸುವ ರಾಮಕೃಷ್ಣ ಪರಮಹಂಸರು, ಆಮೇಲೆ ಶಾರದಾದೇವಿ ಮತ್ತು ವಿವೇಕಾನಂದರನ್ನ ನಾವು ಏನು ಭಕ್ತಿಪೂರ್ವಕವಾಗಿ ನಾವು ಪ್ರೇಯರ್ಗಳ ರೂಪದಲ್ಲಿ ನಾವು ವಾರಕ್ಕೆ ಎರಡು ಸರಿ ಮಾಡ್ತೀವಿ.
ಶಾರದೆ ವಿವೇಕಾನಂದ. ಹ್ಮ್.
ಕೆಲವೊಬ್ರು ನಾವು ನಮ್ಮ ಮನಸ್ಸಿನಲ್ಲಿ ದಿನಾಲೂ ಮಾಡ್ತೀವಿ.
ಹೌದು.
ಸೊ ಅದ್ರ ಮೂಲಕ ನಮ್ಮ ಶಕ್ತಿ, ನಮ್ಮ ಆಧ್ಯಾತ್ಮಿಕ ಶಕ್ತಿ ಅನ್ನ ನಾವು ವಿಘಟನೆ ಆಗಿಬಿಟ್ಟಿಲ್ಲ, ಅದನ್ನು ಯಾವಾಗಲೂ ಸಂಘಟಿಸ್ತಾನೆ ಬಂದಿದ್ದೀವಿ. ಅದು ನನ್ನಲ್ಲೂ ಇರಬೇಕು, ನಮ್ಮಲ್ಲೂ ಇರಬೇಕು, ನಮ್ಮ ಇಡೀ SVYM ಕುಟುಂಬದಲ್ಲಿ ಇರಬೇಕು.
ಪ್ರತಿಯೊಬ್ಬರಲ್ಲೂ.
ಅದ್ರ ಮೂಲಕ ನಮ್ಮ ಯಾವುದೇ ರೀತಿಯ ಏಕಾಗ್ರತೆ, ಬೇರೆ ಚಾಂಚಲ್ಯತೆಗೆ ನಾವು ಒಳಗಾಗದೇನೆ. ಸೊ ನಮ್ಮಲ್ಲಿ ಯಾವಾಗಲೂ ನಮ್ಮ ಮೌಲ್ಯಗಳ ಕಡೆನೇ ನಮ್ಮ ಗಮನ ಇರಬೇಕು, ನಮ್ಮ ಅಭಿವೃದ್ಧಿಯ ಮಾದರಿ ಕಡೆನೇ ಗಮನ ಇರಬೇಕು, ನಮ್ಮ ವಿಷನ್ ಮಿಷನ್ ಅದ್ರ ಕಡೆನೇ ಗಮನ ಇರುವಂಗೆ, ಫೋಕಸ್ಡಾಗಿ ಇರುವಂಗೆ ನಮ್ಮನ್ನು ಇಟ್ ಇರಿಸುವಂಥದ್ದು ಯಾವುದು ಅಂದರೆ ಆಧ್ಯಾತ್ಮಿಕ ಶಕ್ತಿ. ಅನೇಕ ರೀತಿಯ ಚಟುವಟಿಕೆಗಳು ಮಾಡ್ತೀವಿ. ಈಗ ಹೇಳ್ದಂಗೆ ವಾರದಲ್ಲಿ ಎರಡು ದಿನ ಪ್ರೇಯರ್ಗಳಿರ್ಬೋದು, ಅಥವಾ ಸ್ಪಿರಿಚುವಲ್ ರಿಟ್ರೀಟ್ಸ್ ಅಂತ ಮಾಡ್ತೀವಲ್ಲ ಅವುಗಳಿರ್ಬೋದು.
ಹೌದು.
ಬೇರೆ ಬೇರೆ ಸ್ವಾಮೀಜಿಗಳನ್ನ ಕರೆಸಿ ನಾವು ಅವ್ರ ಹತ್ರ ನಾವು ಪ್ರವಚನ ಕೇಳ್ತೀವಿ.
ಕರ್ಸ್.
ಆಮೇಲೆ ನಾವು ಕೂಡ ನಮ್ಮ ನಮ್ಮ ಸಂಸ್ಥೆಯ ಎಲ್ಲ ಕೇಂದ್ರದಲ್ಲಿರ್ತಕ್ಕಂಥ ಲೈಬ್ರರಿಗಳಲ್ಲಿ ಪುಸ್ತಕಗಳನ್ನ ಓದ್ತೀವಿ. ನಮ್ಮ ಹಿರಿಯರಿಂದ R B sir, M B sir, Sitaram sir, Vivek sir, ಇಡೀ ಅವ್ರ ಫೌಂಡರ್ ಟೀಮ್ ಏನಿದೆ ಅವ್ರುಗಳಿಂದ ಮತ್ತು ಇನ್ನೂ ಒಳ್ಳೆ ಒಳ್ಳೆ ರಿಸೋರ್ಸ್ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವ್ರ ಹತ್ರ ನಾವು ಕೇಳ್ಕೋತೀವಿ.
ಹ್ಮ್. ಹ್ಮ್. ಹೌದು.
ಆಮೇಲೆ ನಮಗೆ ತಪ್ಪಿದಾಗ ನಮ್ಮನ್ನು ತಿದ್ದಿ ತೀಡಿ ನಮಗೆ ಮೆಂಟರ್ಸ್ ಇದ್ದಾರೆ, ಗೈಡ್ಸ್ ಇದ್ದಾರೆ.
ಹೌದು.
ಆಮೇಲೆ ಅದು ಯಾರು ಆಗಿರ್ಬೋದು.
ಹ್ಮ್.
ಇಷ್ಟು ಅರವತ್ತು ವರ್ಷಗಳಲ್ಲಿ ಅನೇಕ ಜನ ಆಗೋಗಿದ್ದಾರೆ, ಸ್ವಾಮೀಜಿಗಳು ಆಗೋಗಿದ್ದಾರೆ, ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಗಳು ಆಗೋಗಿದ್ದಾರೆ.
ಹ್ಮ್.
ಆಮೇಲಿಂದ ಡಾಕ್ಟ್ರುಗಳು, ಬೇರೆ ಬೇರೆ ಇಂಜಿನಿಯರ್ಗಳು, ಬೇರೆ ಬೇರೆ ಫೀಲ್ಡ್ ಇರ್ತಕ್ಕಂಥವ್ರು ಅನೇಕ ಜನ ಬಂದು ಹೋಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್
ಉದಾಹರಣೆಗೆ ಡಾಕ್ಟರ್ ರಾಜನ್ ಸರು, ಚಮನ್ಲಾಲ್ ಸರು, ರಾಮಕೃಷ್ಣ ಆಶ್ರಮದ ಸುರೇಶಾನಂದ ಸ್ವಾಮೀಜಿ, ಅಚಲಾನಂದ ಸ್ವಾಮೀಜಿ ಅವರು ಆರ್ ಬಿ ಸರ್ಗೆ ಮೆಂಟರ್ ಆಗಿದ್ದವರು.
ಹ್ಮ್. ಹೌದು. ಹ್ಮ್ ಹ್ಮ್.
ಹಾಗೆ ಅನೇಕ ಜನ ಆಗೋಗಿದ್ದಾರೆ. ಇದು ನಮ್ಮ ಅವರುಗಳನ್ನ ನಾವು ಕೇಳಿಸ್ಕೊಂಡು ಅದನ್ನು ಅನುಸರಿಸಿ ಮತ್ತೆ ಬೇರೆಯವರು ತಿಳಿಸ್ಕೊಡ್ತಾ ಇದ್ದೀವಿ.
ಹ್ಮ್.
ನಮ್ಮ ಸಿಬ್ಬಂದಿಗಳಲ್ಲೂ ಕೂಡ ಅದನ್ನು ನಮಗೇನು ಆಧ್ಯಾತ್ಮಿಕ ತತ್ವಗಳಂದರೆ ನಾವೇನೋ ವೇದ ಉಪನಿಷತ್ಗಳನ್ನ ಬೋಧನೆ ಮಾಡಲ್ಲ, ನಮ್ಮ ಸಂಸ್ಥೆಯ ಮೌಲ್ಯಗಳು, sathya, ahimsa, ಸೇವೆ, thyaga, ಅಭಿವೃದ್ಧಿಯ ಮಾದರಿ, ವಿಷನ್ ಸ್ಟೇಟ್ಮೆಂಟು, ಮಿಷನ್ ಸ್ಟೇಟ್ಮೆಂಟ್ಗಳನ್ನ ಪ್ರತಿದಿನ ನಾವು ಬೆಳಗ್ಗೆ ದಿನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅದನ್ನು ಹೇಳಿಬಿಟ್ಟೆ ನಾವು ಪ್ರಾರಂಭ ಮಾಡ್ತೀವಿ.
ಹೌದು. ಹ್ಞೂ. ಪ್ರಾರಂಭ.
ಪ್ರತಿ ಪ್ರೇಯರ್ ಇರ್ಬೋದು, ಪ್ರತಿಯೊಂದು ಸಭೆ ಇರ್ಬೋದು, ನಮ್ಮೆಲ್ಲ ಸಭೆಗಳು ಇದನ್ನು ಪ್ರಾರಂಭ ಆಗುತ್ತೆ. ಹೀಗಾಗಿ ಆ ಒಂದು ಇವುಗಳು ನಮಗೆ ಶಕ್ತಿಯ ಪುಂಜವಾಗಿ ನಮ್ಮಲ್ಲಿದ್ದಾವೆ.
ಹ್ಞೂ.
ಅವುಗಳ ಪ್ರೇರಣೆಯಿಂದ ನಾವು ಮುಂದಕ್ಕೆ ಮುಂದಕ್ಕೆ ಸಾಗ್ತಾ ಇದ್ದೀವಿ. ಸೊ ಈ ರೀತಿ ನಮ್ಮ ಒಂದು ಲೋಗೋ, ಸಂಸ್ಥೆಯ ಲೋಗೋದಲ್ಲಿ, ಅದಕ್ಕೆ ನಾನು ಸುಮಾರು ಜನರಿಗೆ ಹೇಳ್ತಾ ಇರ್ತೀನಿ, SVYM ಒಂದು ಅದು ಒಂದು ಪ್ಲೇಸ್ ಇರ್ಬೋದು, ಅಥವಾ ನಿಮಗೊಂದು ಜಾಗ ಅನ್ನಿಸ್ಬೋದು, Saragur ಲೊಕೇಶನ್ನು, ಕೆಂಚನ ಲೊಕೇಶನು, ಹೊಸಳಿ ಲೊಕೇಶನ್ ಅಂತ ಅನ್ನಿಸ್ಬೋದು.
ಹ್ಞೂ. ಹೌದು.
ಬಟ್ ಅದರಲ್ಲಿ ಹಲವಾರು ಜಗತ್ತುಗಳಿದೆ.
ಹೌದು.
ಹಾಗೆ ಈ ಲೋಗೋದಲ್ಲಿ ಒಂದು ಚಿಕ್ಕ ಚಿಹ್ನೆ ಥರ ಕಂಡರೂ ಕೂಡ ಹಲವಾರು ಅದಕ್ಕೆ ಎಲ್ಲ ಸೇವೆ ಆಯಾಮಗಳು, ಆಮೇಲೆ ಡೆಫಿನಿಷನ್ಸ್ಗಳು ಎಲ್ಲ ಇದೆ ಅದರಲ್ಲಿ.
ಹ್ಞೂ.
ಇನ್ಮೇಲೆ ಯಾವಾಗ ಯಾವಾಗ ಲೋಗೋ ನೋಡ್ತೀವಿ ನಮಗಿದೆಲ್ಲ ರಿಫ್ಲೆಕ್ಷನ್ಸ್ಗಳಾಗಬೇಕು, ಇವೆಲ್ಲ ನೆನಪಾಗಬೇಕು, ಇದು ನೆನೆಸ್ಕೊಂಡು ನಾವು ಮುಂದುವರಿಬೇಕಾಗತ್ತೆ.
ನೆನಪಾಗ್ಬೇಕು. ಹೌದು. ಹ್ಞೂ. ಖಂಡಿತ.
ಇದು ನಮ್ಮ ಸಂಸ್ಥೆಯ ಜರ್ನಿ ಮತ್ತು stories ನ ಆರ್ ಬಿ ಸರ್ ಬರೆದಿರೋದ್ರಲ್ಲೂ ಕೂಡ ಇದು ಒಂದು ಬಹಳ ಮೊಟ್ಟ ಮೊದಲನೇ ಮತ್ತು ಬಹಳ ಮುಖ್ಯವಾದಂಥ ಅಂಶ. ಸಂಸ್ಥೆಯ ಲೋಗೋವನ್ನು ಹೇಗೆ ಹೊರಹೊಮ್ತು ಅನ್ನೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ನಾವು ಅದನ್ನು ಅಧ್ಯಯನ ಮಾಡೋದು.
ತುಂಬ ಖುಷಿ ಆಯಿತು ಸರ್. ಯಾಕಂದರೆ ತಾವು ಹೇಳ್ದಂಗೆ ಒಂದು ಸಂಸ್ಥೆ ಹುಟ್ಟಿ ಬೆಳೆದು ಅದನ್ನು ನಾವು ಬೆಳೆಸಬೇಕು ಅಂತಾಗ ತುಂಬ ಪರಿಶ್ರಮ ಇರುತ್ತೆ. ಅದ್ರ ಜೊತೆಗೆ ಆ ಒಂದು ಲೋಗೋದ ಮುಖಾಂತರ ನಮ್ಮ ಒಂದು ಸೇವೆ ಇರ್ಬೋದು, ನಮ್ಮ ಕಾರ್ಯಚಟುವಟಿಕೆಗಳನ್ನು ಆ ಒಂದು ಲೋಗೋದಲ್ಲಿ ಅಳವಡಿಸ್ತಕ್ಕಂಥದ್ದನ್ನು ನಾವು ಪ್ರತಿಯೊಬ್ಬರು ಕೂಡ ನಾವು ಜೀವನದಲ್ಲಿ ಅಳ ಅಳವಡಿಸ್ಕೊಂಡು ಆ ಲೋಗೋ ಬರೀ ನೋಡೋದಲ್ಲ, ಅದರಲ್ಲಿ ಲೋಗೋದಲ್ಲಿ ಏನೇನು ಅಂಶಗಳು ಅಡಗಿದೆ ಅದನ್ನು ಎಲ್ಲರ ಒಂದು ಜೀವನದಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಸಮುದಾಯಕ್ಕೆ ಮತ್ತು ನಮ್ಮ ಸಿಬ್ಬಂದಿಗಳಿಗೆ ಒಂದು ಉತ್ತಮವಾದ ಸಂದೇಶವನ್ನು ಕೂಡ ತಾವು ತಿಳಿಸ್ಕೊಟ್ಟಿದ್ದೀರಾ ಸರ್. ತುಂಬ ಧನ್ಯವಾದಗಳು ಸರ್. ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸಂಸ್ಥೆಯ ಒಂದು ಬೆಳವಣಿಗೆಗಳಿರ್ಬೋದು ಮತ್ತು ಅದರ ಒಂದು ಚಟುವಟಿಕೆಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಸರ್. ತಾವು ಕಾರ್ಯಕ್ರಮದಲ್ಲಿ ಬಂದು ಈ ಒಂದು ಸಂಸ್ಥೆಯ ಎರಡನೇ ಸಂಚಿಕೆಯಲ್ಲಿ ಈ ಒಂದು ಸಂಸ್ಥೆಯ ಲೋಗೋ ಕುರಿತು ಸಾರ್ವಜನಿಕರಿಗೆ, ಸಮುದಾಯಕ್ಕೆ ಮತ್ತು SVYM ಸಿಬ್ಬಂದಿಗಳಿಗೆ ತಮ್ಮ ಅಮೂಲ್ಯವಾದ ಒಂದು ಸಂದೇಶವನ್ನು ತಾವು ತಿಳಿಸಿದ್ದೀರಾ ಸರ್. ಹಾಗಾಗಿ ತಮಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಸೊ ನಾನು ನಿಮಗೆ ಧನ್ಯವಾದ ಹೇಳಬೇಕು, ನೀವು ನನಗೆ ಧನ್ಯವಾದ ಹೇಳಬೇಕು. ನಾವೆಲ್ಲ ನಾವಿಬ್ಬರು ಒಂದೇ ಒಂದೇ ದೋಣಿಲಿ ಸಾಕ್ತಾ ಇದ್ದೀವಿ.
ಹಾಂ ಸರ್.
ಸೊ ನಿಮಗೂ ಕೂಡ ಧನ್ಯವಾದಗಳು.
ಸಂಕಷ್ಟಗಳನ್ನು ಎದುರಿಸುತ್ತಾ ಮುದುಡಿದ ಮನಸ್ಸನ್ನು ಬಡಿದೆಬ್ಬಿಸಿ ಬದುಕಿಗೆ ಶಕ್ತಿ ತುಂಬಬಲ್ಲ ಶಕ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳು.
ಇಂತಹ ಮಾತುಗಳಿಂದ ಪ್ರೇರೇಪಿತರಾಗಿ ಗ್ರಾಮೀಣ ಹಾಗೂ ಬುಡಕಟ್ಟು ಸಮುದಾಯದಲ್ಲಿ ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಆರ್ಥಿಕ ಸಬಲೀಕರಣ ಮತ್ತು ತರಬೇತಿಗಳನ್ನು ಒಳಗೊಂಡಂತೆ
ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯು ಬೆಳೆದು ಬಂದ ಹಾದಿ ಹಾಗೂ ಆರಂಭದ ದಿನಗಳನ್ನು ನೆನಪಿಸುವ ರೇಡಿಯೋ ಸರಣಿ ಕಾರ್ಯಕ್ರಮ
ಹಳೆ ಬೇರು ಹೊಸ ಚಿಗುರು.
ತಪ್ಪದೆ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ. ಹಳೆ ಬೇರು ಹೊಸ ಚಿಗುರು.